Thank you.
Sir, one second.
Thank you. Thank you. Sadar Bazaar ಉತ್ತಮ ಕಾನೂನು ಸುವ್ಯವಸ್ಥೆ ಕಾಪಾಡೋದಕ್ಕಾಗಿ ಸದರ್ ಬಜಾರ್ ಠಾಣೆಗೆ ಸದರ್ ಬಜಾರ್ ಉಮೇಶ್ ಕಾಂಬ್ಳೆ ಕಲಾವಿದ ತಮ್ಮ ಕಲಾವಿದ ಡ್ರೆಸ್ ಅಲ್ಲಿ ಬಂದಿದ್ದಾರೆ. ಅಭಿನಂದನೆಗಳು ಪಿ ಎಸ್ ಸದರ್ ಬಜಾರ್ ಮತ್ತು ಡಿ ಎಸ್ ಪಿ ರಾಯಚೂರು ಅವರಿಗೆ. ವಿಜಯ್ ತಂಡಕ್ಕೆ ಐದು ಸಾವಿರ ರೂಪಾಯಿ ನಗದು ಬಹುಮಾನ ಹಾಗೂ ಆದೇಶದಂತೆ ಟೀಮ್ ಚಾಂಪಿಯನ್ ಡಿಆರ್ ಘಟಕ ಡಿಆರ್ ಘಟಕ D S P, R P I, R S I ಎಲ್ಲ ಸಿಬ್ಬಂದಿ ಅಧಿಕಾರಿ ವರ್ಗದವರಿಗೆ ಅಭಿನಂದನೆಗಳು.
ಜಿಲ್ಲೆಯ ಉತ್ತಮ ಕಾನೂನು ಮತ್ತು ಸುವ್ಯವಸ್ಥೆ ಪೊಲೀಸ್ ಠಾಣೆ ಸದರ್ ಬಜಾರ್ ಪೊಲೀಸ್ ಠಾಣೆ.
ಮೊದಲಾಗಿ ನಾನು ನಿಮ್ಮ ಕೆಲಸ ಬಗ್ಗೆ ಮಾತಾಡಲಿಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಎಸ್ ಪಿ ಇಂದ ಕಾನ್ಸ್ಟೇಬಲ್ ವರೆಗೆ ನೀವು ಎಲ್ಲರೂ ಈ ವರ್ಷ ತುಂಬಾ ಚೆನ್ನಾಗಿ ಕೆಲಸ ಮಾಡಿದ್ದೀರಾ. ಗೌರಿ ಗಣೇಶ್ ಹಬ್ಬ ಇರಲಿ, ಈದ್ ಮಿಲಾದ್, ಪ್ರೊಟೆಸ್ಟ್, ಬೇರೆ ಬೇರೆ ವಿ ಐ ಪಿ ಬಂದೋಬಸ್ತ್ ಇರಲಿ, ಬೇರೆ ಬೇರೆ ಆ, ಜಾತ್ರೆಗಳು ಇರಲಿ, ನೀವು ಎಲ್ಲರೂ ಯಾವುದು ಕಾರಣಕ್ಕೆ ನೀವು ನಿಮ್ಮ ಚೆನ್ನಾಗಿ ಬಂದೋಬಸ್ತಿಂದ ಯಾವುದು ಅಹಿತಕರ ಘಟನೆ ಆಗ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಸ್ಟೇಷನ್ ಕ್ರೈಮ್ ರಿಲೇಟೆಡ್ ವರ್ಕ್ ಕೂಡ ಬಹಳ ಶ್ರಮದಿಂದ ಮಾಡಿದ್ದೀರಾ. ಇದು ಎಲ್ಲ ಕೆಲಸಕ್ಕೆ ನಾನು ನಿಮ್ಮ ಅಭಿನಂದನೆ ಹೇಳಿ ಆ, ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಇರೋದು ನಿಮ್ಮ ಚೆನ್ನಾಗಿ ಕೆಲಸ ಬಗ್ಗೆ. Moving on to sports. ಇವತ್ತು ನೀವು ಎಲ್ಲರೂ ಬಹಳ ಉತ್ಸಾಹದಿಂದ ಬೇರೆ ಬೇರೆ ಸ್ಪೋರ್ಟ್ಸ್ ಆಡಿದ್ದೀರಾ. ನಿಮ್ದು ಅದೇ ಉತ್ಸಾಹ ನೋಡಿ ನಮ್ಗೆ ಬಹಳ ಖುಷಿ ಆಗ್ತಾ ಇದೆ. ಸ್ಪೋರ್ಟ್ಸ್ದು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಬಹಳ ಮಹತ್ವ ಇರ್ತದೆ, specially team sports. Team sports ಇಂದ ನಾವು ಬೇರೆ ಬೇರೆ qualities like leadership skills, camaraderie, team spirit ಕಲಿತೀವಿ. ಪೊಲೀಸ್ದು ಕೆಲಸ ಇರೋದು ಒಂದು ಟೀಮ್ ಕೆಲಸ. ಒಬ್ಬ I G R S ಪಿಗೆ ಒಬ್ಬನೇ ಕೆಲಸ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಿಮ್ಮ ಸಹಾಯ ನಮ್ಗೆ ಬೇಕಾಗುತ್ತೆ. ನೀವು ಎಲ್ಲರೂ ಸ್ಪೋರ್ಟ್ಸ್ ಡೇ ಅಲ್ಲಿ ಭಾಗವಹಿಸಿದ್ದೀರಾ. ನಿಮ್ಮ ಪಾರ್ಟಿಸಿಪೇಷನ್ ವಿನ್ನಿಂಗ್ಗಿಂತ ಜಾಸ್ತಿ ಮಹತ್ವಪೂರ್ಣ ಇರುತ್ತದೆ. ನನ್ನ ಕಣ್ಣಲ್ಲಿ ನೀವು ಎಲ್ಲರೂ ವಿನ್ನರ್ಸ್ ಇದ್ದೀರಾ. ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಲಾಸ್ಟ್ಲಿ ಮತ್ತೊಂದ್ಸರಿ ನಾನು ನಿಮ್ಮ ಎಸ್ ಪಿ, ಇಬ್ರು additional S Ps, D Y S Ps, inspectors, sub inspectors, A S Is, H C P Cs ಎಲ್ಲರಿಗೂ ಹೃದಯದಿಂದ ನಿಮ್ಮ ಕೆಲಸ ಶ್ರಮದಿಂದ ಮಾಡಲಿಕ್ಕೆ ಧನ್ಯವಾದ ಮತ್ತು ಅಭಿನಂದನೆ ಹೇಳಿ.
ನಿರನಾಮ ಕುಲದಲ್ಲಿ ಕೀಳ್ಯಾವುದು ಗುಗ್ಯಪ್ಪ, ಮತದಲ್ಲಿ ಮೇಲ್ಯಾವುದು? ಹುಟ್ಟಿ ಸಾಯುವ ಹಾಡು ಮಲ್ಸ ಮಲ್ಸನ ಮನೆಗೆ ಯಾವುದು ಮೇಲ್ಯಾವುದು? ಎಲ್ಲ ಶಿವ ದೊಡ್ಡೋನು, ವೈಷ್ಣವರಿಗೆ ಹರಿ ಸರ್ವೋತ್ತಮನು. ಮನದಲ್ಲಿ ವೀರಬಾಹುವ ಮಸಣದಲ್ಲಿ ವೀರಬಾಹುವ ಕೈಯ ಮೇಲ್ಗಡೆ ಬೂದಿಯಾದರು ಕುಲದಲ್ಲಿ ಕೀಳ್ಯಾವುದು ಭುಜಪ್ಪ ಮನದಲ್ಲಿ ಮೇಲ್ಯಾವುದು? ಕಾಯುವ ಹಾಳು ಮಲ್ಲ ಮಲ್ಲಾನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕಾಯುವ ಹಾಳು ಮಲ್ಲ ಮಲ್ಲಾನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಕಾಯುವ ಹಾಳು ಮಲ್ಲ ಮಲ್ಲಾನ ಮಧ್ಯೆ ಕೀಳ್ಯಾವುದು ಮೇಲ್ಯಾವುದು? ಯಾವುದು ಮೇಲ್ಯಾವುದು?
ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ, ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕೊಬ್ಬಿದ ಮೂರ್ಖ, ಸುರಲೋಕಕ್ಕೆ ಸೋಪಾನ ಕಟ್ಟಿ ಮತ್ಸ್ಯಯಂತ್ರವನ್ನು ಭೇದಿಸಿ ರಣಾಂಗಣದಲ್ಲಿ ವೀರವಿಹಾರ ಮಾಡಿದ ಅರ್ಜುನನ ಭುಜಬಲದ ಪರಾಕ್ರಮ ನಿನಗೇನು ತಿಳಿದಿದೆಯೋ? ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ? ಸಮರದೋಳ್ ಆರ್ಜಿಸಿದ ಆ ನಿನ್ನ ವಿಜಯಗಳ ಮರ್ಮ ಎಲ್ಲದಕ್ಕೂ ಕಾರಣನು ಶ್ರೀಕೃಷ್ಣ ಪರಮಾತ್ಮ. ನಂದನ ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಅಸಹಾಯ ಶೂರ ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು. ಆಗ್ರಹದೊಳೆದುರಾದ ಅರಿಗಳು ನಿಗ್ರಹಿಸೋ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.